ಶ್ರೀರಂಗಪಟ್ಟಣ ತಾಲೂಕಿನ ಕೇಶಟಹಳ್ಳಿ ಗ್ರಾಮದ ಸೊಸೈಟಿ ಚುನಾವಣೆ ಕೋರಂ ಇಲ್ಲದ ಕಾರಣ ಚುನಾವಣೆ ಮುಂದೂಡಿದ್ದು, ಈಗ ಕೋರಂ ಇದ್ದರೂ ಚುನಾವಣೆ ನಡೆಸಲು ಆದೇಶ ಏಕೆ ನೀಡುತ್ತಿಲ್ಲ ಎಂದು ಸಹಕಾರ ಸಂಘಗಳ ನಿಬಂಧಕರಾದ ಬೀರೇಂದ್ರ ಅವರಿಗೆ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರು ಪ್ರಶ್ನಿಸಿದರು.
ಬೇಡಿ.
ಸರ್, ನಾ ಇದರಲ್ಲಿ ಏನು ತಿದ್ದಾಡ್ತಿರೋದು ಏನಿಲ್ಲ ಸರ್. ಕಾಯ್ದೆ ಪ್ರಕಾರ ನಾನು ಕೇಳಿದೆ ಸರ್, ಅವ್ರು ಕೊಟ್ಟಿಲ್ಲ
ಕೊಟ್ಟಿದ್ದಾರೆ, ಈಗಾಗಲೇ ಅವರು ಒಂದು ಕೊಟ್ಟಿದ್ದಾರೆ. ಬೇರೆ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ನೀವು?
ಅವ್ರು ಕೊಟ್ಟಿಲ್ಲ ಸರ್ ಇನ್ನು. ಎಲ್ಲಿದೆ ಸರ್ ಇವು? ಎಲ್ಲಿದೆ? ಅದೇ ಇವರು ಕಾಯ್ದೆ ರೀತಿ ಮಾಡ್ರಿ ಅಂತೇಳಿ ಹೇಳಿದಾರೆ ಅಷ್ಟೇ. ಅಲ್ಲಿ ಕೋರಮ್ ಇಲ್ಲ ಸರ್ ಅಲ್ಲಿ. ಹಂಗಾಗಿ ಈ 13ಲಿ ಆದೇಶ ಆಗಿದೆ, 30ಲಿ ಆದೇಶ ಆಗಿದೆ ಸರ್ ಇದು.
ಕೋರಂ ಇದೆಯಲ್ಲ, ಕೊಟ್ಟಿದಾರಲ್ಲ
ಹಾಗಾಗಿ ನಾ ಅದನ್ನ ಮೇಲ್ಮನವಿ ಈಗ 30ಲಿ ಆದೇಶ ಆದ್ಮೇಲೆ
ಅವರು. ರೈಟಿಂಗ್ ಅಲ್ಲಿ ಎಲ್ಲರೂ ಸೈನ್ ಹಾಕಿ ಕೋರಂ ಕೊಟ್ಟ ಮೇಲೆ ಬೇರೆ ಏನಿದೆ ನಿಮ್ಮ ಸಮಸ್ಯೆ ಏನಿದೆ?
ಯಾವ 13 ಉಲ್ಲೇಖ ಆಗಿಲ್ಲ.
ಅಲ್ಲ ರೀ, ಕೋರಂ ಇದ್ರೆ ಚುನಾವಣೆ ಮಾಡಿ, ಕೋರಂ ಇಲ್ಲ ಅಂದ್ರೆ ಹೋಗುತ್ತೆ ಬಿಡಿ, ನೆಕ್ಸ್ಟ್ ಹೋಗುತ್ತೆ. We are here to do that. ಪಾಪ ನೀವು ಯಾರು ಇಂಟ್ರೆಸ್ಟ್ ಕಾಯಕ್ ಕೊಟ್ಟಿದ್ದೀರಿ?
ನಗರದ ಸಹಕಾರ ಸಂಘಗಳ ನಿಬಂಧಕರ ಕಚೇರಿಗೆ ಇಂದು ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಮತ್ತು ಕೆ ಶೆಟ್ಟಹಳ್ಳಿ ಗ್ರಾಮದ ಮುಖಂಡರು ಕೋರಂ ಇದ್ದರೂ ಚುನಾವಣೆ ನಡೆಸಲು ಆದೇಶ ನೀಡುತ್ತಿಲ್ಲ, ಯಾರ ಒತ್ತಡದಿಂದ ಹೀಗೆ ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದ ಅವರು, ಅಧಿಕಾರಿಗಳು ಯಾರ ಒತ್ತಡಕ್ಕೂ ಮಣಿಯದೆ ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಎಂದು ಗುಡುಗಿದರು.
ಪರಿಶೀಲಿಸಕ್ಕೆ ಏನ್ರಿ ಇದೆ ಇದರಲ್ಲಿ? Not concern. ನಿಮ್ ಕೆಲಸ ನೀವು ಮಾಡಿ.
ಸೆಕ್ಷನ್ 30ಲಿ ಆದೇಶ ಆದ ಸರ್, ನಮಗೆ ವಾಪಸ್ ತಗೊಳಕ್ ಸರ್, ನಮಗೆ ತಗೊಳಕ್ಕೆ ವಾಪಸ್ ತಗೊಳಕ್ಕೆ
ಬಿ ಟ್ರಾನ್ಸ್ಪರೆಂಟ್. ಇಲ್ಲ ರೀ, ಹೇಗ್ರಿ ಸಾಧ್ಯ? ಏನ್ರಿ ಇದೆ? ಕೋರ್ಟ್ ಇದು? Is it a court?
Quasi judicial section 30E quasi judicial order ಮಾಡಿದ್ದಾರೆ.
Election court ಇದು? ಅಲ್ಲ, ಇದು ನೋಡ್ರಿ, ಇದು ಕೋರ್ಟ್ ಅಲ್ಲ, it is an election process. Quorum ಇಲ್ಲ ಅಂದ್ರೆ ನೀವೇ 6 ತಿಂಗಳೊಳಗೆ ಚುನಾವಣೆ ಮಾಡ್ಬೋದು ಅಂತ ಕೊಟ್ಟಿದ್ದೀರಿ. ಕೋರಂ ಕೊಟ್ಟಿದ್ದಾರೆ, ಈಗ ಅವರೆಲ್ಲ ಸೇರಿ ಸೈನ್ ಹಾಕಿ ಕೊಟ್ಟಿದ್ದಾರೆ. ಅದೇ AR ನಿಮ್ಗೆ ಫಾರ್ವರ್ಡ್ ಮಾಡಿದ್ದಾರೆ. ಸೊಸೈಟಿ ಅವರು ಎಲೆಕ್ಷನ್ ಮಾಡಕ್ಕೆ ನಿಮ್ದೇ ರೆಡಿ ಇದೆ. ಚುನಾವಣೆ ನಡೆಸಕ್ಕೆ ನೀವು ಈ ತರ ಆದ್ರೆ ಹೇಗ್ರಿ ಸಾಧ್ಯ? ನೀವೇನ್ ನ್ಯಾಯ ಕೊಡಕ್ಕಾಗತ್ತೆ ಜನಕ್ಕೆ? ನಿಮ್ ಕಾನೂನು ಏನಿದೆಯೋ ನೀವು ಮಾಡ್ರಿ, ನಿಮ್ ಕಾನೂನು ಏನಿದೆ ಮಾಡಿ.
ರಿಕ್ವೆಸ್ಟ್ ಮಾಡಿ ಅದೇ
ಎಲೆಕ್ಷನ್ ಮಾಡಿ ಬಂದಿದಾರಲ್ಲ, ಅಧ್ಯಕ್ಷ ಎಲೆಕ್ಷನ್ ಅವಕಾಶ ಕೊಡಿ. ಏನ್ ಕೇಳೋದಿದೆ ನೀವು? ಕೋರ್ಟ್ ಇದು? ಕೋರ್ಟ್ ಆದ್ರೆ ನಿಮ್ ಪ್ರೊಸೀಡಿಂಗ್ಸ್ ಮಾಡಿ. ಎಲೆಕ್ಷನ್ ಪ್ರೊಸೆಸ್ ಏನಿದೆ ಮುಚ್ಚುಮರೆ ಮಾಡಕ್ಕೆ?
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆ ಶೆಟ್ಟಹಳ್ಳಿ ಗ್ರಾಮದ ಸೊಸೈಟಿ ಚುನಾವಣೆ ಬಗ್ಗೆ ಬೀರೇಂದ್ರ ಅವರಿಗೆ ವಿವರವಾಗಿ ಹೇಳಿದ ಮೇಲೆ ಅವರು ಪರಿಶೀಲನೆ ನಡೆಸಿ ಚುನಾವಣೆ ನಡೆಸಲು ಆದೇಶ ನೀಡಿದ್ದಾರೆ ಎಂದರು. ಈ ಮೊದಲು ಕೋರಂ ಇಲ್ಲದೆ ಚುನಾವಣೆ ಮುಂದೂಡಿತು, ಈಗ ಕೋರಂ ಇದೆ ಎಂದು ಪತ್ರ ನೀಡಿದ್ದು ಸಹಕಾರ ಸಂಘಗಳ ನಿಬಂಧಕರಾದ ಬೀರೇಂದ್ರ ಚುನಾವಣೆ ನಡೆಸಲು ಆದೇಶ ನೀಡಿದ್ದಾರೆ ಎಂದು ತಿಳಿಸಿದರು.
ಕೇಶೆಟ್ಟಹಳ್ಳಿ, ಶ್ರೀರಂಗಪಟ್ಟಣ ತಾಲೂಕು ಕೇಶೆಟ್ಟಹಳ್ಳಿ ಹೋಬಳಿ ಕೇಶೆಟ್ಟಹಳ್ಳಿ ಸೊಸೈಟಿ ಎಲೆಕ್ಷನ್ ವಿಚಾರವಾಗಿ DR ಹತ್ರ ಮಾತಾಡೋಕ್ಕೆ ಅಂತೇಳಿ ಬಂದಿದ್ದೆ. ಇಲ್ಲಿಯ ಸಮಸ್ಯೆಗಳು ಪ್ರತಿಯೊಂದು ಅವ್ರಿಗೆ ವಿವರವಾಗಿ ಅವ್ರಿಗೆ ಹೇಳಿದ ಮೇಲೆ ಅವರು ಪರಿಶೀಲನೆ ಮಾಡಿ ಚುನಾವಣೆ ನಡೆಸೋಕ್ಕೆ ಆದೇಶ ಕೊಟ್ಟಿದ್ದಾರೆ.
ಮೊದಲು ಕೋರಮ್ ಇಲ್ಲದೇನೆ ಚುನಾವಣೆ ಮುಂದೂಡಿತ್ತು. ಈಗ ಕೋರಮ್ ಇದ್ದು ಲೆಟರ್ ಕೊಟ್ಟಿದ್ದಾರೆ, ಕೋರಮ್ ಇದೆ ಅಂತೇಳಿ ಲೆಟರ್ ಕೊಟ್ಟಿದ್ದಾರೆ. ಆ ಕಾರಣದಿಂದ ಪ್ರೊಸೀಡಿಂಗ್ಸ್ ಆಗಿದೆ. ಈಗ DR ಅವರು ಕೂಡ ಚುನಾವಣೆ ನಡೆಸೋಕ್ಕೆ ಆದೇಶ ಮಾಡಿದ್ದಾರೆ. ಮೊದಲು ಕೋರಮ್ ಇರಲಿಲ್ಲ ಈ ಸೊಸೈಟಿಗೆ, ಆ ಕಾರಣದಿಂದ ವಿಳಂಬ ಆಗಿತ್ತು. ಈಗ ಎಲ್ಲ ಬಗೆಹರಿದಂಗೆ ಕಾಣುತ್ತೆ.
ತಡ ಯಾಕೆ?
ಕೋರಮ್ ಆದಮೇಲೆ ತಡ ಯಾಕೆ ಆಯಿತು ಅಂತ ಕೇಳಕ್ಕೆ ಇಲ್ಲಿಗೆ ಬಂದಿದ್ದು. ಇಲ್ಲಿ ಯಾವ ಥರ ಒತ್ತಡಗಳಿಗೆ ಇವರೆಲ್ಲ ಸಿಕ್ಕಾಕೊಂಡಿದ್ರೋ ಗೊತ್ತಿಲ್ಲ. ನಾನು ಕೆಲವು ಪ್ರಶ್ನೆಗಳು ಕೇಳಿದ ಮೇಲೆ ಅವ್ರಿಗೂ ಸರಿ ಅನಿಸಿದೆ ನನ್ನ ವಿಚಾರಗಳು. ಹಾಗಾಗಿ ಅವರು ಕೂಡ ಸ್ಪಂದಿಸಿದ್ದಾರೆ. ಕೊನೆಯಲ್ಲಿ ಒಂದು ರೀತಿಲಿ ಚುನಾವಣೆ ಪ್ರಜಾಪ್ರಭುತ್ವ ಜನರ ಆದೇಶ ಏನಿದೆ ಅಂತಿಮವಾಗಿ ಅದೇ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ಇವತ್ತು ಪ್ರೊಸೀಡಿಂಗ್ಸ್ ಆಗಿದೆ. ಮತ್ತೆ ಅವರು ಚುನಾವಣೆ.
ಪ್ರಸ್ತುತ ನಡೆಯುತ್ತಿರುವ ರಾಜ್ಯ ವಿಧಾನಸಭಾ ಅಧಿವೇಶನದಲ್ಲಿ ಸಹಕಾರ ಮಸೂದೆ ಮಂಡನೆ ಸಂದರ್ಭದಲ್ಲಿ ರಾಜ್ಯದ ದಲಿತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡ ವಿರುದ್ಧ ಮಂಡ್ಯ ನಗರದಲ್ಲಿ ಕರ್ನಾಟಕ ಸಂವಿಧಾನ ಸೇನೆ ನೇತೃತ್ವದಲ್ಲಿ ಶುಕ್ರವಾರ ಪ್ರತಿಭಟನೆ ನಡೆಯಿತು. ಸಹಕಾರಿ ಕ್ಷೇತ್ರದಲ್ಲಿ ದಲಿತರು, ಮಹಿಳೆಯರಿಗೆ ಆದ್ಯತೆ ನೀಡುವ ಉದ್ದೇಶದಿಂದ ಜಾರಿಗೆ ತರಲು ಉದ್ದೇಶಿಸಿದ್ದ ಮಸೂದೆ ಕುರಿತು ವಿರೋಧ ವ್ಯಕ್ತಪಡಿಸಿರುವ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡ, ಸಹಕಾರ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿ ನೀಡುವ ಮೂಲಕ ಸಹಕಾರ ಕ್ಷೇತ್ರವನ್ನು ಮುಳುಗಿಸಿಬಿಡಿ, ಸರ್ವನಾಶ ಮಾಡಿಬಿಡಿ ಎಂದು ಹೇಳಿಕೆ ನೀಡಿರುವುದು ಅವರ ದಲಿತ ವಿರೋಧಿ ಮನಸ್ಥಿತಿಯನ್ನು ಎತ್ತಿ ತೋರಿಸುತ್ತದೆ. ಇದರಿಂದ ರಾಜ್ಯದ ಬಹುಸಂಖ್ಯಾತರಾದ ದಲಿತ ವರ್ಗಕ್ಕೆ ಅಪಾರ ಮಾನಹಾನಿಯಾಗಿದೆ. ಆದ್ದರಿಂದ ರಾಜ್ಯ ಸರ್ಕಾರ ಅವರ ವಿರುದ್ಧ ಅಟ್ರೋಸಿಟಿ ಕಾಯ್ದೆಯನ್ನು ಪ್ರಕರಣ ದಾಖಲಿಸಿಕೊಳ್ಳಬೇಕೆಂದು ಒತ್ತಾಯಿಸಿದರು.
ಏನು ಕರ್ನಾಟಕ ವಿಧಾನಸಭೆಯಲ್ಲಿ ಸದನದಲ್ಲಿ ಶಾಸಕ GT ದೇವೇಗೌಡರು ಏನು ಮೀಸಲಾತಿ ವಿರೋಧಿ, ದಲಿತ ವಿರೋಧಿ, ಸಂವಿಧಾನ ವಿರೋಧಿಯನ್ನ ಹೇಳಿಕೆ ಕೊಟ್ಟಿದ್ದಾನೆ. ಅವನಿಗೆ ಇಡೀ ರಾಜ್ಯದಲ್ಲಿ ಎಲ್ಲಿ ಸಿಗ್ತಾನೆ ಅಲ್ಲಿಗೆ ದಲಿತರು ಚಪ್ಪಲಿ ಸೇವೆಯನ್ನ ಮಾಡಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೀನಿ. ನಮ್ ಜನರು ಅವನಿಗೆ ಇಷ್ಟ ಗೆಲ್ಸಿ ಗೆಲ್ಸಿ ಕಳಿಸಿರೋದಕ್ಕೆ ಆ ಕೊಬ್ಬು ಜಾಸ್ತಿ ಆಗಿದೆ. ಈ ಇಮಿಡಿಯೇಟ್ ಅವನು ಎಲ್ಲಿ ಸಿಗ್ತಾನೆ ಅಲ್ಲಿ ಈ ಕೂಡಲೇ ಅವನಿಗೆ ಬುದ್ಧಿ ಕಲ್ಸಿದ್ರೆ, ಚಪ್ಪಲಿ ಸೇವೆ ಮಾಡಿದ್ರೆ ಇನ್ನೆಲ್ಲೂ ಕೂಡ ಸಂವಿಧಾನ ವಿರೋಧಿ ಹೇಳಿಕೆಯನ್ನ, ಪ್ರಜಾಪ್ರಭುತ್ವ ವಿರೋಧಿ ಹೇಳಿಕೆಯನ್ನ, ದಲಿತ ವಿರೋಧಿ ಹೇಳಿಕೆಯನ್ನ ಮಾಡಲ್ಲ. ಏಕೆಂತಂದ್ರೆ ಈ ಬಿಲ್ಲು ಹಲವಾರು ವರ್ಷಗಳ ಬೇಡಿಕೆ ಇತ್ತು ಮಸೂದೆ. ಈ ಸಹಕಾರ ಇಲಾಖೆನಲ್ಲಿ ಹಿಂದುಳಿದವರಿಗೆ, SC STಗಳಿಗೆ ಮೀಸಲಾತಿ ಬೇಕು ಅಂತ ಹೇಳಿ ಹಲವಾರು ವರ್ಷಗಳ ಬೇಡಿಕೆಯನ್ನ ನಿನ್ನೆ ಸದನಕ್ಕೆ ಮಸೂದೆಯನ್ನ ತಂದ್ರೆ ಪ್ರಚೋದನೆ ಕೊಟ್ಟು ನಮ್ಮ ವಿರುದ್ಧ ಹೇಳಿಕೆಯನ್ನ ಕೊಟ್ಟು ನೋವನ್ನ ಉಂಟು ಮಾಡಿದ್ದಾನೆ. ಆ ನೋವಿಗೆ ಸ್ಪೀಕರ್ ಅವರು ಇಮಿಡಿಯೇಟ್ ಅವ್ರಿಗೆ SC ST ದೌರ್ಜನ್ಯ ಕಾಯ್ದೆ ಅಡಿ ಕೇಸನ್ನ ದಾಖಲಿಸಿ ಅವನ ಶಾಸಕ ಸ್ಥಾನವನ್ನ ವಜಾಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹ ಪಡಿಸ್ತೀನಿ. ಮತ್ತೆ ಆ ಪಕ್ಷದ JDS ಪಕ್ಷದ ವರಿಷ್ಠರು ಅವನ್ನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಬೇಕು. ನಾವು SC STಗಳು ನಿಮ್ಗೆ ಒಂದು ವರ್ಷ ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವಿ 2018ರಲ್ಲಿ. ಆ ಅಧಿಕಾರವನ್ನ ನೀವು ತಗೊಂಡಿದ್ದೀರಿ. ಅದೇ ದಲಿತ ವಿರೋಧಿ ಹೇಳಿಕೆಯನ್ನ ಕೊಡ್ತಾರೆ ನಿಮ್ ಶಾಸಕ ಅಂದ್ರೆ ಅವನನ್ನ ನೀವು ಪಕ್ಷದಲ್ಲಿ ಇಟ್ಕೊಂಡ್ರೆ ನಾವು ನಿಮ್ಮದು ಅದೇ ಮಾತು ಅಂತ ಭಾವಿಸ್ಬೇಕಾಗುತ್ತೆ. ಆ ಕಾರಣಕ್ಕೆ ಇಮ್ಮಿಡಿಯೇಟ್ ಅವನ್ನ ಸಸ್ಪೆಂಡ್ ಮಾಡಬೇಕು. ಮತ್ತೆ SC ST ದೌರ್ಜನ್ಯ ಕಾಯ್ದೆ ಅಡಿ ಕೇಸು ದಾಖಲಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಆಗ್ರಹವನ್ನ.
ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ Gangaraju, Narasimhamurthy, MV Krishna, J Ramaiah, Tulasidhar, Narayanaswamy, Ele Chakanahalli Swamy, Narasimharaju ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಮಂಡ್ಯ ಜಿಲ್ಲೆ ಜನತೆಯ ಕ್ಷಮೆ ಕೇಳದೆ ಹಾಗೂ 2.50 ಕೋಟಿ ರುಗೆ ಲೆಕ್ಕ ಕೊಡದೆ ಸ್ಮರಣ ಸಂಚಿಕೆ ಬಿಡುಗಡೆಗೆ ಕಸಪಾ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಆಗಮಿಸಿದರೆ ಪ್ರತಿಭಟನೆ ಮಾಡಲಾಗುವುದು ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಹಾಗೂ ಹಿರಿಯ ಸಾಹಿತಿ ಡಾ ಜಯಪ್ರಕಾಶ್ ಗೌಡ ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 24ರಂದು 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಬೆಲ್ಲದಾರತಿ ಸ್ಮರಣ ಸಂಚಿಕೆ ಬಿಡುಗಡೆಗೆ ಜಿಲ್ಲಾಡಳಿತ ಮಹೇಶ್ ಜೋಶಿಗೆ ಆಹ್ವಾನ ನೀಡಿರುವುದು ತಿಳಿದುಬಂದಿದೆ ಎಂದರು. ಮಹೇಶ್ ಜೋಶಿ ಜಿಲ್ಲೆಯ ಜನತೆಗೆ ಹಾಗೂ ಹಿರಿಯ ಸಾಹಿತಿಗಳು ಮತ್ತು ಸಮ್ಮೇಳನದ ಸಂಘಟಕರಿಗೆ ಅವಮಾನ ಮಾಡಿದ್ದಾರೆ. ಸಮ್ಮೇಳನದ ವೇಳೆ ಕಸಪಾಗೆ ನೀಡಿದ 2.50 ಕೋಟಿ ರು ಹಣದ ಲೆಕ್ಕ ನೀಡದೆ 6 ತಿಂಗಳಿನಲ್ಲಿ ನೀಡುವುದಾಗಿ ಹೇಳಿ 8 ತಿಂಗಳು ಕಳೆದರೂ ಲೆಕ್ಕ ಕೊಡದಕ್ಕೆ ಕಾರಣವೇನೆಂದು ಪ್ರಶ್ನಿಸಿದರು. ಜಿಲ್ಲೆಯಲ್ಲಿ ನಡೆದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಪಡೆದ 2.50 ಕೋಟಿಗೆ ಲೆಕ್ಕ ಕೊಡದ ಮಹೇಶ್ ಜೋಶಿ ಮುಂದಿನ ಸಮ್ಮೇಳನಕ್ಕೆ 40 ಕೋಟಿ ರು ಅನುದಾನ ಬಿಡುಗಡೆಗೆ ಬೇಡಿಕೆ ಇಟ್ಟಿದ್ದು, ಜಿಲ್ಲೆಯಲ್ಲಿ ನಡೆಯುವ ಸಾರ್ವಜನಿಕ ಸಮಾರಂಭದಲ್ಲಿ ಅವರು ಭಾಗವಹಿಸುವುದು ಅಗೌರವ ಎಂದು ಪರಿಗಣಿಸಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದರು.
22-23 2 ವರ್ಷದ ಒಂದು ಜನರಲ್ ಬಾಡಿ ಆಗಿದೆ. 23, 24, 24, 25 ಜನರಲ್ ಬಾಡಿ ಆಗಿಲ್ಲ. ಆ 3 ವರ್ಷದ ಅವಧಿಯ ವಾರ್ಷಿಕ ಅವಧಿಯ ಪತ್ರಿಕೆಯನ್ನು ತೆಗೆದು ನೋಡಿದಾಗ ಅದರಲ್ಲಿ ಕಂಡುಬಂದಂಥ ಲೋಪದೋಷಗಳೇನಿದ್ದಾವೆ, ಯಾರವರು ಸ್ಟೇಟ್ ಆಡಿಟ್ರ್ ಎತ್ತಿರ್ತಕ್ಕಂಥ ಆಕ್ಷೇಪಣೆಗಳು, ಆತ ಖರ್ಚು ಮಾಡಿರ್ತಕ್ಕಂಥ ವಿಚಾರಗಳಿಗೆ ಎತ್ತಿರ್ತಕ್ಕಂಥ ಆಕ್ಷೇಪಣೆಗಳನ್ನು ಮಾತ್ರ ನಾವು ತೆಗೆದುಕೊಂಡು ಸುಮಾರು 27 ಅಂಶಗಳನ್ನು ಗುರುತು ಮಾಡಿಕೊಂಡು ನಾವು ಇದಕ್ಕೆ ವಿಚಾರಣೆಗೆ ಒಳಪಡಿಸಬೇಕು, ಆರ್ಥಿಕ ಅವ್ಯವಹಾರ ಆಗಿದೆ ಅಂತ ಹೇಳಿದ್ದೀವಿ. ಅದನ್ನು ಅವನನ್ನು ಆಪಾದಿತ ಅಂತ, ಅಪರಾಧಿ ಅಂತ ಹೇಳಿಲ್ಲ ನಾವು, ಆಪಾದಿತ, ಅವನ ಮೇಲೆ ಆಪಾದನೆಗಳನ್ನು ಮಾಡಿದ್ದೀವಿ ನಾವು. 27 ಆಪಾದನೆಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಅದರ ಜೊತೆಗೆ ಈತ ನಡೆದುಕೊಂಡಿರ್ತಕ್ಕಂಥ ರೀತಿಯನ್ನು ಕುರಿತು ಹಲವಾರು ಉದಾಹರಣೆಗಳನ್ನು ಕೊಟ್ಟು ಸರ್ವಾಧಿಕಾರದ ಮನೋಭಾವವನ್ನು ಪ್ರದರ್ಶನ ಮಾಡ್ತಾ ಇದ್ದಾನೆ ಎನ್ನುವಂಥ ಮಾತುಗಳನ್ನು ಹೇಳಿದ್ದೀವಿ. ಸೊ ಇವುಗಳನ್ನು ನಾವು ಕೊಟ್ಟು ಸಾಹಿತ್ಯ ಪರಿಷತ್ತಿನ ಮಂತ್ರಿ ಸ್ಥಾನವನ್ನು ಪಡೆದುಕೊಂಡಂಥ ಈ ಮನುಷ್ಯ ಅನುತ್ಪಾದಕ ಸಂಸ್ಥೆಯಾಗಿರ್ತಕ್ಕಂಥ ಸಾಹಿತ್ಯ ಪರಿಷತ್ನಿಂದ ವರ್ಷಕ್ಕೆ 22 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಐಡೆಂಟಿಫೈ ಮಾಡಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ವಿ. ಯಾಕೆಂದರೆ ಅದೆಲ್ಲ ಸಾರ್ವಜನಿಕರ ದುಡ್ಡದು, ಸರ್ಕಾರದಿಂದ ಬರ್ತಕ್ಕಂಥ ದುಡ್ಡೆಲ್ಲ. ಅದರ ಜೊತೆಗೆ ಪ್ರತಿ ವರ್ಷ 5 ಕೋಟಿ ರೂಪಾಯಿಗಳನ್ನು ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ತೆಗೆದುಕೊಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಈತ ಎಲ್ಲರಿಗೂ ಕೂಡ ಯಾರಾದರೂ ಪ್ರಶ್ನೆ ಮಾಡಲಿ ಎಲ್ರಿಗೂ ಕೂಡ ಇದು ಕೊಡೋದು, ಲಾಯರ್ ನೋಟಿಸ್ ಕೊಡೋದು, ಕನ್ನಡ ಸಾಹಿತ್ಯ ಪರಿಷತ್ನಿಂದ ಹಣವನ್ನು ಕೊಡ್ತಕ್ಕಂಥದ್ದು. ಈಗ 24, 27/4/2025ರಂದು ಮಂಡ್ಯದ ಗಾಂಧಿ ಭವನ, ಬೆಂಗಳೂರಿನ ಗಾಂಧಿ ಭವನದಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಿದ್ವು. ಅಲ್ಲಿ ನೂರಾರು ಜನ ಭಾಗವಹಿಸಿದರು. 280 ಜನವೋ 200 300 ಜನವೋ ಏನೋ ಭಾಗವಹಿಸಿದರು. ಅದರಲ್ಲಿ 100 ಜನಕ್ಕೆ ಹುಡುಕಿ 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 ಒಂದು ನೋಟಿಸ್ ಕೊಟ್ಟಿದ್ದೆ, ನೀವು ಹೆಂಗೆ ಭಾಗವಹಿಸಿದ್ರಿ, ನಮ್ಮ ಕಾನೂನಿಗೆ ವಿರುದ್ಧವಾಗಿದೆ. ಸಾಹಿತ್ಯ ಪರಿಷತ್ತಿನ ಸರ್ವಾಧಿಕಾರಿ ಧೋರಣೆಯನ್ನು ಪ್ರಶ್ನೆ ಮಾಡಿದರೆ ಅದು ಅಶಿಸ್ತಾಗುತ್ತಂತೆ. ಆ 2 ನೋಟಿಸ್ ಕೊಟ್ಟಿದ್ದನ್ನು ಉತ್ತರ ಕೊಟ್ಟಿಲ್ಲ, ಏನೂ ಆಗಿಲ್ಲ. ಆಮೇಲೆ ಈತ 2.5 ಕೋಟಿ ತಗೊಂಡಿರ್ತಕ್ಕಂಥದ್ದಕ್ಕೆ ರೆಸೊಲ್ಯೂಷನ್ ಆಗಿದೆ ಇಲ್ಲಿ. ಆ ರೆಸೊಲ್ಯೂಷನ್ ಪ್ರಕಾರ ಅವ್ರು 2.5 ಕೋಟಿ ತೊಗೊಂಡಿದ್ದಾನೆ. ದುಡ್ಡು ಯಾರಿಗೆ ಕೊಡಬೇಕು ಅವನು ಲೆಕ್ಕನ? ಜಿಲ್ಲಾಡಳಿತ ಕೊಡಬೇಕು. ಜಿಲ್ಲಾಡಳಿತ ಆಗಲಿ ಅಥವಾ ಸರ್ಕಾರ ಆಗಲಿ 2.5 ಕೋಟಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ ಅಂತ ಇನ್ನೂ ಕೇಳಿಲ್ಲ ಅವ್ರನ್ನ. ಈಗಾಗಲೇ 30 ಕೋಟಿ 40 ಕೋಟಿಯನ್ನು ಇದಕ್ಕೆ ಬಳ್ಳಾರಿಗೆ ಬಿಡುಗಡೆ ಮಾಡಿ ಇನ್ನೂ ದುಡ್ಡೇ ಕೊಟ್ಟಿಲ್ಲ, ಲೆಕ್ಕನೇ ಕೊಟ್ಟಿಲ್ಲ. 40 ಕೋಟಿ ಬಿಡುಗಡೆ ಮಾಡಿ ಅಂತ ಕೊಟ್ಟಿದ್ದ, ಅದನ್ನು ಪ್ರಶ್ನೆ ಮಾಡಿದ್ದೀವಿ ನಾವು. ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನು, ನಿಮಗೆ ಗೌರವ ಕೊಡದೆ ಹೋದ್ಮೇಲೆ ಆಮೇಲೆ ಇಷ್ಟೊಳಗೆ ಆಗಲೇ ಬರಬೇಕಾಗಿತ್ತು, 3-4 ತಿಂಗಳಿಂದಲೇ ಬರಬೇಕಾಗಿತ್ತು ಬೆಲ್ಲದಾರತಿ ಎನ್ನುವಂಥ ಈ ಸ್ಮರಣ ಸಂಚಿಕೆ.
ಗೋಷ್ಠಿಯಲ್ಲಿ ಜಿಲ್ಲಾ ಕಸಪ ಮಾಜಿ ಅಧ್ಯಕ್ಷರಾದ ವಿ ಧರಣೇಂದ್ರಯ್ಯ, ಡಿಪಿ ಸ್ವಾಮಿ, ತಾಲೂಕು ಕಸಪ ಮಾಜಿ ಉಪಾಧ್ಯಕ್ಷ ಎಸ್ ಮಂಜು, ಜಿಲ್ಲಾ ಯುವ ಪರಿಷತ್ ಅಧ್ಯಕ್ಷ ಕಾರಸವಾಡಿ ಮಹಾದೇವು ಇದ್ದರು. ಮಂಡ್ಯ ನಗರದ ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯದ ಹಿರಿಯ ವಿದ್ಯಾರ್ಥಿ ಸಂಘದ ವತಿಯಿಂದ ಮಹಾವಿದ್ಯಾಲಯದ ಸುವರ್ಣ ಸಂಭ್ರಮ ಕಾರ್ಯಕ್ರಮವನ್ನು ಆಗಸ್ಟ್ 24ರಂದು ಬೆಳಿಗ್ಗೆ 10 ಗಂಟೆಗೆ ಕಾಲೇಜಿನ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಕಾಲೇಜಿನ ಪ್ರಾಂಶುಪಾಲೆ ಹಾಗೂ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷೆ ಡಾ ವಿಡಿ ಸುವರ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಇಟಿ ಅಧ್ಯಕ್ಷರು ಸೇರಿದಂತೆ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳ ಕಾಳಜಿಯೊಂದಿಗೆ ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ವಹಿಸಲಿದ್ದು, ಪ್ರಧಾನ ಭಾಷಣ ಮಾಡುವರು. ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ಅಧ್ಯಕ್ಷತೆ ವಹಿಸುವರು. ಕಾಲೇಜಿನ ಪ್ರಾಂಶುಪಾಲರಿಂದ ಸಂವಾದ ನಡೆಯಲಿದ್ದು, ಆಯ್ದ ಹಿರಿಯ ವಿದ್ಯಾರ್ಥಿಗಳಿಂದ ಕಾಲೇಜಿನ ಬಗ್ಗೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಲಿದ್ದಾರೆ ಎಂದು ಹೇಳಿದರು.
ಈ ಕಾರ್ಯಕ್ರಮವನ್ನು ಯುವಕರು ಹಾಗೂ ಸಮಾಜಕ್ಕೆ ಇದೀಗ ತಮ್ಮನ್ನು ತಾವು ಬಹಳ ವಿದ್ವತ್ಪೂರ್ಣವಾಗಿ ತೆರೆದುಕೊಳ್ತಾ ಇರುವಂತಹ PSನ ಅಧ್ಯಕ್ಷರಾದ ಸನ್ಮಾನ್ಯ ವಿಜಯ್ ಆನಂದ್ ಅವರ ಮಾರ್ಗದರ್ಶನ, ಸಹಯೋಗ ಹಾಗೂ ಸಹಕಾರದೊಂದಿಗೆ ಹಿರಿಯ ವಿದ್ಯಾರ್ಥಿ ಸಂಘವು ಈ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದೆ. ಸನ್ಮಾನ್ಯರು ಮುಕ್ತ ಸಹಕಾರವನ್ನು ನಮಗೆ ಇವತ್ತು ನೀಡ್ತಾ ಇದ್ದಾರೆ. ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯಕ್ಕೆ 50 ವರ್ಷವನ್ನು ಪೂರೈಸಿದೆ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತು. ದಿನಾಂಕ 15 ಜುಲೈ 1974ರಲ್ಲಿ ಈ ಸಂಸ್ಥೆ ಸ್ಥಾಪನೆ ಆಗಿದೆ. ವಿಶೇಷ ಏನಂತ ಹೇಳಿದರೆ, ಆ ದಿನಗಳಲ್ಲಿ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಈ ಒಂದು ಸಂಸ್ಥೆಗೆ ಶಿಲಾನ್ಯಾಸವನ್ನು ಮಾಡ್ತಾರೆ ಹಾಗೂ ಮುಕ್ತವಾಗಿ ಹಾರೈಸ್ತಾರೆ. ಯಾಕೆ ಅಂತ ಹೇಳಿದರೆ ಪೂರ್ಣ ಪ್ರಮಾಣದಲ್ಲಿ ಬೆಂಗಾಡು ಮತ್ತು ಶೈಕ್ಷಣಿಕವಾಗಿ ಹಿಂದೆ ಉಳಿದಂಥ ಒಂದು ಮಂಡ್ಯಕ್ಕೆ ಅತ್ಯುತ್ತಮವಾದಂತಹ ಒಂದು ಶೈಕ್ಷಣಿಕ ಸಂಸ್ಕೃತಿಯನ್ನು ಕೊಡುವ ನಿಟ್ಟಿನಲ್ಲಿ ಶ್ರೀಯುತ ಶಂಕರಗೌಡರು ಕೆಲಸವನ್ನು ಮಾಡ್ತಾರೆ. ಮತ್ತೊಂದು ವಿಶೇಷ ಏನಂತ ಹೇಳಿದರೆ, ನಿತ್ಯ ಸಚಿವರು ಅಂತ ಹೇಳಿ ಅವರು ಕುವೆಂಪು ಅವರಿಂದ ಭಾಜನರಾಗ್ತಾರೆ. ಯಾಕೆಂತಂದರೆ ಅವರ ಕಾರ್ಯವೈಖರಿ ಹಾಗೂ ಸಮಾಜವನ್ನು ನೋಡುವಂತಹ ದೃಷ್ಟಿಕೋನ ಆ ರೀತಿ ಇತ್ತು. ಮತ್ತು ಸಮಾಜಕ್ಕೆ, ಸಮಾಜದ ಒಳಿತಿಗಾಗಿ ಸ್ಪಂದಿಸುವಂತಹ ಅವರ ಮನಸ್ಥಿತಿಯೂ ಕೂಡ ಅದೇ ರೀತಿ ಇತ್ತು. ಸೊ ಹೀಗಾಗಿ ಆ ದಿನಗಳಲ್ಲಿ ಅವರ ಹುಟ್ಟು ಹಬ್ಬಕ್ಕೆ ಅವರ ಬಂಧುಗಳಿಂದ ಮತ್ತು ಹಿತೈಷಿಗಳಿಂದ ಕಾಣಿಕೆಯಾಗಿ ಬಂದಂತಹ 60,000 ರೂಗಳನ್ನು 1974ರಲ್ಲಿ ಬಹುಶಃ ಅಷ್ಟು ಮೊತ್ತವನ್ನು ಬಹಳ ಪ್ರೀತಿಯಿಂದ ಶೈಕ್ಷಣಿಕ ಸಂಸ್ಥೆಯನ್ನು ಕಟ್ಟುವ ಸಲುವಾಗಿ ಅವರು ಮುಡಿಪಾಗಿ ಇಡ್ತಾರೆ. ಅಷ್ಟೊಂದು ದೊಡ್ಡ ಮನಸ್ಥಿತಿ, ಅಂತಹ ಬಹುದೊಡ್ಡ ಮನಸ್ಸನ್ನು ಹೊಂದಿರುವಂತಹ ವ್ಯಕ್ತಿಗೆ ಮಾತ್ರ ಬರಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಈ ಒಂದು ಸಂಸ್ಥೆ 51 ವರ್ಷಗಳನ್ನು ಪೂರೈಸಿದೆ. ಸರಾಸರಿ ಒಂದು ವರ್ಷಕ್ಕೆ ಆ ದಿನಗಳಲ್ಲಿ 100 ವಿದ್ಯಾರ್ಥಿಗಳಂತೆ ದಾಖಲಾಗ್ತಾಯಿದ್ರು. ಮೊದಲ ವರ್ಷ ಒಂದು ಬಿಟ್ಟರೆ ಆ ಸಮಯದಲ್ಲಿ ಹೆಚ್ಚು ವಿದ್ಯಾರ್ಥಿಗಳು, 150 ವಿದ್ಯಾರ್ಥಿಗಳು ದಾಖಲಾಗ್ತಾರೆ. ನಂತರದ ದಿನಗಳಲ್ಲಿ 100 ವಿದ್ಯಾರ್ಥಿಗಳಂತೆ ದಾಖಲಾಗಿ ಇವತ್ತಿನ ದಿವಸಕ್ಕೆ ನಾವು ಸಂಖ್ಯೆಯನ್ನು ತೆಗೆದುಕೊಂಡಾಗ 5,000ಕ್ಕೂ ಮಿಗಿಲಾಗಿ ವಿದ್ಯಾರ್ಥಿಗಳು ಸಂಪೂರ್ಣ ನಾಡಿನಾದ್ಯಂತ ಹರಡ್ಕೊಂಡಿದ್ದಾರೆ, ಬದುಕನ್ನು ಕಟ್ಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಖುಷಿ ಕೊಡುವಂತಹ ಸಂಗತಿ.
ಗೋಷ್ಠಿಯಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಂಘದ ಉಪಾಧ್ಯಕ್ಷ ಟಿಎನ್ ರಕ್ಷಿತ್ ರಾಜ್, ಖಜಾಂಚಿ ಎಂಎಲ್ ಸುನೀಲ್ ಕುಮಾರ್, ಕಾರ್ಯದರ್ಶಿ ಎಸ್ ಹರ್ಷಿತಾ, ಜಂಟಿ ಕಾರ್ಯದರ್ಶಿ ಮಾದೇವ, ಸದಸ್ಯರಾದ ಬಿಸಿ ಕಾವ್ಯ, ಆರ್ಸಿ ಅರ್ಪಿತಾ ಇದ್ದರು.